ಮಳೆಗಾಲದಲ್ಲಿ ಪದೇ ಪದೇ ನೀರು ನುಗ್ಗಿ ಸಮಸ್ಯೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾರವಾರ ನಗರದ ಹಬ್ಬುವಾಡದ ರಸ್ತೆಗೆ ಹೊಂದಿಕೊಂಡಿದ್ದ ಎನ್ಡಬ್ಲ್ಯೂಕೆಆರ್ಟಿಸಿ ಘಟಕದ ಕಚೇರಿಯನ್ನ ಸ್ಥಳಾಂತರಿಸುತ್ತಿರುವಾಗ ಭೇಟಿ ನೀಡಿದ ಶಾಸಕ ಸತೀಶ್ ಸೈಲ್ ಪರಿಶೀಲಿಸಿದರು.
ನಗರದ ಹಬ್ಬುವಾಡ ರಸ್ತೆಯಲ್ಲಿರುವ ಸಾರಿಗೆ ಘಟಕಕ್ಕೆ ಪ್ರತಿ ಮಳೆಗಾಲದಲ್ಲಿ ನೀರು ನುಗ್ಗಿ ಹಳ್ಳದಂತಾಗಿರುತ್ತಿದ್ದು, ಇದರಿಂದ ಬಸ್ಸುಗಳು, ಇಂಧನ ಘಟಕ ಹಾಗೂ ಕಚೇರಿಗೆ ಸಮಸ್ಯೆ ಉಂಟಾಗುತ್ತಿತ್ತು. ಈ ಹಿನ್ನೆಲೆ ಕಾರವಾರ ಡಿಪೋವನ್ನು ತಾತ್ಕಾಲಿಕವಾಗಿ ಅಂಕೋಲಕ್ಕೆ ಸ್ಥಳಾಂತರಿಸಲಾಗುತ್ತಿದ್ದು, ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕರು ಅಧಿಕಾರಿಗಳು ಹಾಗೂ ಸಿಬ್ಬಂದಿಯಿಂದ ಮಾಹಿತಿ ಪಡೆದುಕೊಂಡು ಸ್ಥಳ ಪರಿಶೀಲನೆ ನಡೆಸಿದರು. ಈ ವೇಳೆ ಡಿಪೋ ಒಳಗಿನಿಂದ ನೀರು ಹರಿದು ಹೋಗಲು ಸಮರ್ಪಕ ವ್ಯವಸ್ಥೆ ಇಲ್ಲದಿರುವುದು ಕಂಡುಬಂದಿದ್ದು, ನೀರು ಹರಿದು ಹೋಗುವ ಕಾಲುವೆಯನ್ನು ಸ್ವಚ್ಛಗೊಳಿಸಿಕೊಡುವಂತೆ ನಗರಸಭೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಲ್ಲದೆ ಮಳೆಗಾಲದ ಸಂದರ್ಭದಲ್ಲಿ ಸಾರ್ವಜನಿಕರು ಹೆಚ್ಚಿನದಾಗಿ ಸರ್ಕಾರಿ ಸಾರಿಗೆ ವ್ಯವಸ್ಥೆ ಮೇಲೆ ಅವಲಂಬಿತರಾಗಿರುವುದರಿಂದ ಗ್ರಾಮೀಣ ಹಾಗೂ ಸ್ಥಳೀಯ ಬಸ್ಸುಗಳ ಸಂಚಾರಕ್ಕೆ ತೊಂದರೆ ಉಂಟಾಗುವ ಸಾಧ್ಯತೆಗಳಿರುತ್ತವೆ. ಹೀಗಾಗಿ ಗ್ರಾಮೀಣ ಮಾರ್ಗಗಳಿಗೆ ಸಂಚರಿಸುವ ಕೆಲ ಬಸ್ಸುಗಳನ್ನು ಹೊರತುಪಡಿಸಿ ಇತರೆ ಮಾರ್ಗಗಳ ಬಸ್ಸುಗಳನ್ನು ಅಂಕೋಲಾ ಡಿಪೋದಿಂದ ನಡೆಸುವಂತೆ ಶಾಸಕರು ಸೂಚನೆ ನೀಡಿದರು. ಒಂದೊಮ್ಮೆ ಮಳೆ ಬಿದ್ದ ಸಂದರ್ಭದಲ್ಲಿ ಮತ್ತೆ ಡಿಪೋ ಜಲಾವೃತವಾದಲ್ಲಿ ಸಂಪೂರ್ಣ ಸ್ಥಳಾಂತರ ಕೈಗೊಳ್ಳುವಂತೆ ತಿಳಿಸಿದರು.
ನಮ್ಮ ಕಾರವಾರ ಡಿಪೋಗೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು 4 ಕೋಟಿ ಹಾಕ್ಕೊಂಡು ಏನು ಈ ಬಿಲ್ಡಿಂಗಿನ ದುಸ್ಥಿತಿಯನ್ನು ನೋಡಿ ಹೊಸದಾಗಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಇವತ್ತು 4 ಕೋಟಿ ಸ್ಯಾಂಕ್ಷನ್ ಮಾಡಿದೆ. ಮತ್ತು ನಾವು ಆ ಕೆಲಸವನ್ನು ಜೂನ್ ಒಳಗೆ ಮಾಡಬೇಕಿತ್ತು. ಆದರೆ because of some problem ಅದು ಸ್ವಲ್ಪ ಡಿಲೇ ಆಗಿದೆ. ಅದು ಇಲ್ಲಿನಾಗಿದೆ, ಮಳೆಗಾಲದಿಂದ ಏನು ನೀರು ಮೊನ್ನೆ ಬಂತು, ಅದು ಇಲ್ಲೇ ಅವರಿಗೇನು ಅವರು ಇಷ್ಟೇ ಇಲ್ಲಿ ಅಷ್ಟೇ ನೋಡಿದ್ದಾರೆ. KSRTC ಡಿಪೋನಲ್ಲಿ ಅರ್ಥ ಆಯ್ತಲ್ಲ, ಇಲ್ಲೇ ನೋಡಿದ್ದಾರೆ, ಆದರೆ ಬೇರೆ ಕಡೆ ನೋಡಿಲ್ಲ. ಎಲ್ಲ ಕಾರವಾರದ ತಮಗೆಲ್ರಿಗೂ ಗೊತ್ತಿದೆ, ಎಲ್ಲ ಕಡೆ ನೀರಿತ್ತು. ಆದರೆ ಸರಾಗವಾಗಿ ಹೋಗುವಂಥ ಒಂದು ನಮ್ಮದು ಸ್ವೀಪೇಜ್ ಬಗ್ಗೆ ಭಾಳಷ್ಟು ಸಲ ಅದು ಅಪ್ ಆ್ಯಂಡ್ ಡೌನ್ ಆಗಿದೆ. ಸ್ವೀಪೇಜ್ ಯಾವಾಗಲೂ ಡೌನ್ ಇರಬೇಕಿತ್ತು, ಹರಿಯುವ ನೀರು ಅದು ಅಪ್ ಆಗಿದೆ. ಆದ್ದರಿಂದ ಈ ಪ್ರಾಬ್ಲಮ್ ನಾವು ಕಾಡ್ತಾ ಇದ್ದೇವೆ. ಇದನ್ನು ಸಹ ನಾವು ಮುಂದಿನ ದಿನಗಳಲ್ಲಿ CMC ಕಮಿಷನರ್ಗೆ ಹೇಳಿದ್ದೇವೆ, ಇದನ್ನು ನೀರನ್ನು ಹೆಂಗೆ ಸರಾಗವಾಗಿ ಬಿಡಲಿಕ್ಕೆ ಏನು ಬೇಕು ಅಂತ ಹೇಳಿ ನಾನು ಮಾನ್ಯ ಮಂತ್ರಿಗಳಾದಂಥ ಭೈರತಿ ಸುರೇಶ್ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಅದನ್ನು ಸ್ಯಾಂಕ್ಷನ್ ಮಾಡಿಸ್ಬೇಕು. ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಇವತ್ತು ಏಕಾಏಕಿ ಏನಾಗಿದೆ, ನಮ್ಮ ಈ ಒಂದು ಪ್ರಾಬ್ಲಮಿಂದ ನಮ್ಮ ಇಲ್ಲಿರುವ ಎಲ್ಲ ಬಸ್ಗಳು, ಲೋಕಲ್ ಬಸ್ಗಳು ಮತ್ತು ಹೊರಗಿನಿಂದ ಬರುವಂಥ ಬಸ್ಗಳನ್ನು ಇನ್ಸ್ಟೆಡ್ ಆಫ್ ಅಂಕೋಲ ಕಾರವಾರದಲ್ಲಿ ಡೆಪೋವನ್ನು ಅಂಕೋಲಾದಲ್ಲಿ ತಾತ್ಕಾಲಿಕವಾಗಿ ತೊಗೊಂಡು ಹೋಗಲಿಕ್ಕೆ ನೋಡ್ತಾ ಇದ್ದೇವೆ. ಆದರೆ ತಾತ್ಕಾಲಿಕವಾಗಿ ಒಂದು ಬೇರೆ ಕಾಲಕ್ಕೆ ಹೋದರೆ ಬೇಜಾರಿಲ್ಲ, ಬೇಸಿಗೆ ಕಾಲಕ್ಕೆ ಚಳಿಗಾಲಕ್ಕೆ ಹೋದರೆ ಬೇಜಾರಿಲ್ಲ. ಮಳೆಗಾಲದಲ್ಲಿ ಎಲ್ಲ ಪೇರೆಂಟ್ಸ್ಗಳು ಡಿಪೆಂಡ್ ಆನ್ ಬಸ್. ಏನಾಗ್ತದೆ, ಮಳೆಗಾಲದಲ್ಲಿ ಸ್ಕೂಟರ್ ಮೇಲೆ ಹೋಗಲಿಕ್ಕೂ ಆಗುವುದಿಲ್ಲ, ಬಸ್ ಇದ್ದರೆ ಮಾತ್ರ ಆ ಒಂದು ವ್ಯವಸ್ಥೆ ಒಳ್ಳೆಯದಾಗ್ತದೆ. ಆದ್ದರಿಂದ ಪಾಪ ಇವತ್ತು ನಮ್ಮ ಮಾನ್ಯ DC KSRTC ಅವರು, ಮೆಕ್ಯಾನಿಕಲ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್ಸ್ ಎಲ್ಲರೂ ಬಂದಿದ್ದಾರೆ. ಮತ್ತು ಏನಾಗಿದೆ, ಬಿಲ್ಡಿಂಗ್ ಕಟ್ಟುವಾಗ ಅಡ್ಮಿನಿಸ್ಟ್ರೇಷನ್ ಬಿಲ್ಡಿಂಗನ್ನು ಮೊದಲು ತಗೊಂಡಿದ್ದಾರೆ, ಒಂದು ಸ್ಲ್ಯಾಬು ಆಗಿದೆ. ಆದರೆ ಅದು ತಪ್ಪು. ಯಾವಾಗ ಅರ್ಜೆನ್ಸಿ ಇತ್ತು ಅಂತ ಹೇಳಿದ್ರೆ ಶೆಡ್ ಯಾವುದು ರಿಪೇರ್ ಶೆಡ್ ಅದು ಆಗಬೇಕಿತ್ತು. ಅದನ್ನು ನಾವು ಇವತ್ತು ಮುಂದಿನ ದಿನಗಳಲ್ಲಿ ಬೇಗ ಮಾಡಿಸ್ಕೊಳ್ತೇನೆ. ಮತ್ತು ಏನಾಗಿದೆ, ಡ್ರೈನೇಜನ್ನು ಕ್ಲೀನ್ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಯಾರು ಟೆಂಡರ್ ಪ್ರಕ್ರಿಯೆ ಎಲ್ಲ ಇರ್ತದೆ, ಅದಕ್ಕಾಗಿ ಡಿಲೇ ಆಗಿದೆ ಅಂತ ಅವರು ಹೇಳಿದರು. ಈಗ ನಾನು ಟೆಂಡರ್ ಏನು ಬೇಡಪ್ಪ, ನಾನು CMC ಕಮಿಷನರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಅವರು ಬಂದು ಇವತ್ತು ಇದನ್ನು ಕ್ಲೀನ್ ಮಾಡಿಕೊಡ್ತಾರೆ. ಆಮೇಲೆ ಇಂಥದ್ದೇ ಘಟನೆ ಮತ್ತೆ ಮುಂದೆ ಬಂದರೆ ಆದರೆ ನಾವು ಇಲ್ಲಿಂದ ಒಂದು ಜನರನ್ನು ನಾವು ರಿಕ್ವೆಸ್ಟ್ ಮಾಡಿಸಿ ಅದನ್ನು ತೊಗೊಂಡು ಹೋಗ್ತೀವಿ.
ಹೀಗಾಗಿ ನಾವು ಟೆಂಪ್ರರಿ ಉದ್ದೇಶ ಏನಿತ್ತು, ಆಪರೇಷನ್ ಯಾವುದು ಡಿಸ್ಟರ್ಬ್ ಮಾಡೋದಿಲ್ಲ, ಓನ್ಲಿ ಮೇಂಟೆನೆನ್ಸ್ಗೆ ತೊಂದರೆ ಆಗ್ತದೆ. ಆಲ್ರೆಡಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಶಿಫ್ಟ್ ಮಾಡಿದ್ದೇವೆ, ಬಸ್ ಸ್ಟ್ಯಾಂಡ್ ಶಿಫ್ಟ್ ಮಾಡಿದ್ದೇವೆ. ಈಗ ಮೇಂಟೈನ್ ಭಾಳಷ್ಟು ಸರಿಯಾಗಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ವೆಹಿಕಲ್ ಬ್ರೇಕ್ ಡೌನ್ ಆಗ್ತಾ ಇದ್ದವು. ಯಾಕೆ ಅವ್ರು ಏನು ಮಾಡ್ತಾ ಇದ್ದಾರೆ, ಸ್ಥಳಾವಕಾಶ ಕಡಿಮೆ ಇದೆ, ಅಷ್ಟಲ್ಲೇ ಮೇಂಟೆನೆನ್ಸ್ ಮಾಡ್ಲಿಕ್ಕೆ ತೊಂದರೆ ಆಗ್ತದೆ, ಪಾರ್ಕಿಂಗ್ ತೊಂದರೆ ಆಗ್ತದೆ. ಈಗ ಬಸ್ ಬ್ರೇಕ್ ಡೌನ್ ಆಗ್ತದೆ. ಹೀಗಾಗಿ ನಾವೇನು ಪ್ಲಾನ್ ಮಾಡಿದ್ವಿ, ಇದು ಕಾರವಾರ ಅಂಕೋಲ ಶಿಫ್ಟ್ ಮಾಡಿದ್ವಿ. ಅಂಕೋಲ ಡಿಪೋಗೆಲ್ಲ, ಅಂಕೋಲ ಡಿಪೋದಲ್ಲಿ ನಾವು ಇನ್ನೊಂದು ಬಿಲ್ಡಿಂಗ್ ಇದೆ, ಆ ಎಂಟೈರ್ ಬಿಲ್ಡಿಂಗ್ ಎಕ್ಸ್ಕ್ಲೂಸಿವ್ಲಿ ಫಾರ್ ಏನು ಕಾರವಾರ ಡಿಪೋ. ಯಾವ ಥರ ಇದೇ ಸಿಸ್ಟಮ್ ಅಲ್ಲಿ ಇರ್ತದೆ. ಆದರೆ ಇವರು ಮೇಂಟೆನೆನ್ಸ್ ಇವರೇ ಮಾಡ್ತಾರೆ. ಇವರು ಡ್ರೈವರ್ ಕಂಟ್ರಿ ಏನು
ಮಳೆ ನೀರು ದೊಡ್ಡ ಸಮಸ್ಯೆ ಅದನ್ನ ಹೇಳಿ.
ಸಮಸ್ಯೆ ಇದೆ ಅಷ್ಟೇ. ಮಳೆ ನೀರಿಂದ ಭಾಳ ಸಮಸ್ಯೆ ಆಗಿದೆ. ಅದು ಬಂದಾಗ್ಬಿಟ್ರೆ ನಮ್ಗೇನು ಸಮಸ್ಯೆ ಇಲ್ಲ.
ಅವಶ್ಯಕತೆ ಇಲ್ಲ. ಮತ್ತೆ ಬೇರೆ
ಇಲ್ಲ, ಈ ತಾತ್ಕಾಲಿಕ
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಡಿಸಿ ಬಸವರಾಜ ಹಮ್ಮಣ್ಣನವರ್, ತಹಶೀಲ್ದಾರ್ ಎನ್ಎಸ್ ನರೋನ, ನಗರಸಭೆ ಆಯುಕ್ತರಾದ ಜಗದೀಶ ಹುಲಗೆಜ್ಜಿ ಸೇರಿ ಹಲವರು ಇದ್ದರು. Canara Plus News, Karwar.